ಹಲೋ ನಮಸ್ಕಾರ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಏನಾಗುತ್ತದೆ ಅಂತ ಅನ್ನೋದನ್ನು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮಗೆ ಇಷ್ಟ ಆಗಿರೋಂಥ ವೀಡಿಯೋಸ್ಗಳನ್ನ ನೀವು ನೋಡಬೇಕು ಅಂತ ಅನ್ನೋದಾದರೆ ತಪ್ಪದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋ ನೋಟಿಫಿಕೇಷನ್ನ ಒತ್ತಿದ್ರೆ ಮಾತ್ರವ ನಿಮಗೆ ನನ್ನ ಒಂದು ವೀಡಿಯೋಸ್ಗಳು ಏನು ಬರ್ತವೋ ಅದು ಮೊದಲಿಗೆ ಬಂದು ನಿಮ್ಮ ಫೋನಿಗೆ ತಲುಪುತ್ತವೆ ಅಂತಲೇ ಹೇಳಬೇಕು. ಬನ್ನಿ, ಈಗ ಸಬ್ಸ್ಕ್ರೈಬ್ ಎಲ್ಲ ಆಗಿದ್ದೆಲ್ಲ ಆದಮೇಲೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ಏನಾಗುತ್ತದೆ ಅಂತ ಅನ್ನೋದನ್ನು ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಭೂಮಿ ಹಾಗೆ ಸಂಗೀತ ಇಬ್ಬರು ಅಡುಗೆ ಮನೇಲಿ ಮಾತಾಡ್ತಾ ಇರ್ತಾರೆ. ಅದೇ ಟೈಮಿಗೆ ಇಲ್ಲಿ ಅಜಿತ ಬೈಕಲ್ಲಿ ಬಂದಿರೋದು ಸೌಂಡ್ ಕೇಳಿಸ್ಕೊಂಬಿಟ್ಟು, ಭೂಮಿ ಬಾರಮ್ಮ, ಅಜಿತ ಬಂದ ಅಂತ ಅನ್ಸುತ್ತೆ, ಅದೇನು ಕೇಳೋಣ, ಬೆಳಗ್ಗೆ ತಾನೇ ಅವನು ಅವಸರವಾಗಿ ಹೋದ, ಏನು ಎಂತು ಅಂತ ಏನು ಒಂದು ಮಾತು ಹೇಳ್ದಲೆ ತುಂಬಾ ಬೇಜಾರು ಮಾಡಿಕೊಂಡು ಆಚೆ ಕಡೆ ಹೋದ, ಅದೇನು ಅಂತ ವಿಚಾರಿಸೋಣ ಬಾ ಅಂತ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ಸಂಗೀತ ಹಾಗೆ ಭೂಮಿ ಇಬ್ರು ಆಚೆ ಕಡೆ ಬಂದಿದ ತಕ್ಷಣ ಈ ಕಡೆ ಶ್ರವಣ್ ಕೂಡವ ಶಾರದಾ ಹಾಗೆ ಮನಸ್ವಿನಿ ಇಬ್ರು ಫೋಟೋನು AI photo ಮಾಡಿಸೋದಕ್ಕೆ ಅಂತ ಅಂದ್ಬಿಟ್ಟು ಫೋಟೋಗ್ರಾಫರ್ ಹತ್ರ ಹೋಗಿ ಅದನ್ನು ಕೊಟ್ಟು ಬರೋದಕ್ಕೆ ಅಂತ ಹೋಗಿರ್ತಾನಲ್ಲ, ಅದಕ್ಕೋಸ್ಕರ ಇಲ್ಲಿ ಶ್ರವಣ್ ಕೂಡವ ಅದೇ ಟೈಮಿಗೆ ಬಂದಿರ್ತಾನೆ. ಮೊದಲು ಇಲ್ಲಿ ಶ್ರವಣ್ ಬರ್ತಾನೆ. ಬಂದಿದ ತಕ್ಷಣ ಈ ಕಡೆ ಭೂಮಿ ಶ್ರವಣ್ ಹತ್ರ ಬಂದ್ಬಿಟ್ಟು, ಅಪ್ಪ ನೀವು ಹೋಗಿದ್ರಲ್ಲ ಶಾರದಾ ಅಮ್ಮಂದು ಹಾಗೆ ಮನಸ್ವಿನಿ ಅವ್ರ ಫೋಟೋ ಕೊಟ್ಟು ಬರೋದಕ್ಕೆ ಅಂತ ಹೋಗಿದ್ರಲ್ಲ, ಅದೆಲ್ಲ ಕೊಟ್ಟು ಬಂದಿದ್ದಾಯ್ತಾ, ಯಾವಾಗ ಕೊಡ್ತಾರಂತೆ ಫೋಟೋನ, ಹಾಗೆ ಮನಸ್ವಿನಿ ಫೋಟೋ ಯಾವಾಗ ಕೊಡ್ತಾರಂತೆ, ದೊಡ್ಡವರಾಗಿದ್ದಾಗ ಹೇಗೆ ಗೊತ್ತಾಗುತ್ತೆ ಏನು ಅಂತ ನೋಡಬೇಕಾಗಿತ್ತು ನಾನು ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇದ್ದಾಗ, ಈಗಾಗಲೇ ನಾನು ಶಾರದಾಗೆ ಮನಸ್ವಿನಿ ಫೋಟೋನ ಕೊಟ್ಟು ಬಂದಿದ್ದೀನಿ ಕಣಮ್ಮ, ಆ AI ಮಾಡೋ ಅಂಥ ಫೋಟೋಗ್ರಾಫರು ನಾಳೆ ಆ ಫೋಟೋನ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಶ್ರವಣು ಭೂಮಿಯಾಗೆ ಸಂಗೀತ ಹತ್ರ ಹೇಳ್ತಾ ಇರ್ತಾರೆ. ಅದೇ ಟೈಮಿಗೆ ಇಲ್ಲಿ ಅಜ್ಜಿ ಕೂಡವ ಎಲ್ಲರೂ ಮಾತಾಡ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ಅಲ್ಲಿಗೆ ಬರ್ತಾರೆ. ಬಂದಿದ ತಕ್ಷಣ ಈ ಕಡೆ ಅಜಿತ್ ಕೂಡವ ಮನೆ ಒಳಗಡೆ ಬಂದು ಅವನೇನು ಮಾತಾಡ್ದಲೇ ಅಲ್ಲಿ ಬಂದು ತುಂಬಾನೇ ಕುಸಿದು ಬಿದ್ದೋರ್ ಥರವ ಬೇಜಾರು ಮಾಡಿಕೊಂಡು ಅಜಿತ ಕುತ್ಕೊಂಡಿದ್ದನ್ನ ನೋಡ್ಬಿಟ್ಟು ಮನೆಯವ್ರಿಗೆಲ್ಲರಿಗೂ ಶಾಕ್ ಆಗ್ತಾ ಇರುತ್ತೆ. ಅಜಿತ ಯಾಕೆ ಈ ರೀತಿ ಬೇಜಾರು ಮಾಡ್ಕೊಂಡಿದ್ಯಾ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಎಲ್ಲಿಗೆ ಅವಸರವಾಗಿ ಹೋದೆ, ಒಂದು ಮಾತು ಹೇಳ್ದಲೆ ಎಲ್ಲಿಗೆ ಹೋಗಿದ್ದೆ ಅಂತ ಅಂದ್ಬಿಟ್ಟು ಸಂಗೀತ ಅವರು ಕೇಳ್ತಾ ಇದ್ದಾಗ, ಇವಾಗ ನಾನು ಹೋಗಿದ್ನಲ್ಲ ಅಲ್ಲಿ ಎಲ್ಲಿಗೆ ಅಂತ ಅನ್ನೋದಾದರೆ, ಆ ಅಶ್ವಿನಿ ಇದ್ದಾಳಲ್ಲ, ಫ್ರಾಡ್ ಅಶ್ವಿನಿ, ಅವಳನ್ನ ಬೇಲ್ ಕೊಟ್ಟಿದ್ದಾರಂತೆ, ಬೇಲಿಂದ ಅವಳು ಆಚೆ ಬಂದಿದ್ದಾಳಂತೆ ಅಂತ ಅಂದ್ಬಿಟ್ಟು ಅಜಿತ್ ಹೇಳಿದ ತಕ್ಷಣ ಈ ಕಡೆ ಶ್ರವಣ್ಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಏನು ಹೇಳ್ತಾ ಇದೀಯಾ ಅಜಿತ್, ಬೇಲ್ ಬಿಡಿಸ್ಕೊಂಡಿದ್ದಾರಾ? ಅಲ್ಲ, ಅಂಥ ಕ್ರಿಮಿನಲ್ನ ಬೇಲಿಂದ ಬಿಡಿಸ್ಬೇಕು ಅಂತ ಅಂದರೆ ತುಂಬ ದುಡ್ಡಿರೋ ಅಂಥವರೇ ಆಗಿರಬೇಕು, ಅಂಥದ್ರಲ್ಲಿ ಅವಳನ್ನ ಬೇಲಿಂದ ಬಿಡಿಸ್ಕೊಂಡಿದ್ದಾರೆ ಅಂತ ಅಂದರೆ ಅದು ಯಾರಿರ್ಬೋದು ಅಂತ ಅಂದ್ಬಿಟ್ಟು ಶ್ರವಣ್ ಕೇಳ್ತಾ ಇದ್ದಾಗ, ಅವಳು 20 ವರ್ಷದಿಂದ ಹಾಸ್ಟ್ಲಲ್ಲಿ ಇದ್ಲಂತಲ್ಲಪ್ಪ, ಇದ್ಲಂತಲ್ಲ ಮಾವ, ಅಲ್ಲಿಂದನೇ ಯಾರೋ ಒಬ್ಬರು ಹೆಂಗ್ಸ್ ಬಂದ್ಬಿಟ್ಟು ಅವಳನ್ನ ಬಿಡಿಸ್ಕೊಂಡು ಹೋದ್ರಂತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಹಾಗಾದರೆ ಅಜಿತ್ ಸಾಹೇಬ್ರೆ, ನೀವು ಹೇಳ್ತಾ ಇರೋದು ಹಾಗಾದರೆ ಅಶ್ವಿನಿ ಅವರು ನಿಜವಾಗ್ಲೂ 20 ವರ್ಷದಿಂದನೂ ಹಾಸ್ಟ್ಲಲ್ಲಿಯ ಬೆಳೆದಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಭೂಮಿ ಕೇಳ್ತಾ ಇದ್ದಾಗ, ಅದು ಅವಳ ಗುಣದಲ್ಲಿ ಯಾವ ಗುಣನಾದ್ರೂ ಒಂದು ಗುಣನಾದ್ರೂ ಹಾಸ್ಟ್ಲಲ್ಲಿ ಬದುಕಿರೋರ್ ಥರವ ಇದಳ ಭೂಮಿ, ಅದೇನು ಅಂತ ಮಾತಾಡ್ತಾ ಇದೀಯಾ? ನಮ್ಮ ಹತ್ರ ಹೇಗೆ ಅವಳು ಹಾಸ್ಟ್ಲಲ್ಲಿ ಇದ್ದೀನಿ ಇದ್ದೀನಿ ಅಂತ ಅಂದ್ಬಿಟ್ಟು ನಮ್ಮನ್ನೆಲ್ಲವ ಪಳಗಿಸ್ಕೊಂಡು ನಮಗೆ ಹೇಗೆ ಮೋಸ ಮಾಡೋದ್ಲೋ ಅದೇ ರೀತಿ ಈಗ ನಾ ಪೊಲೀಸ್ ಸ್ಟೇಷನಲ್ಲಿ ಹಾಗೆ ಆಸ್ಪತ್ರೆಯಲ್ಲೂ ಕೂಡ ಅವಳು ಅದೇ ಸುಳ್ಳನ್ನ ಹೇಳ್ಕೊಂಬಂದು ಹೇಳ್ಕೊಂಬಂದು ಈಗ ನಾನು ಆಸ್ಪತ್ರೆ ಹಾಸ್ಟ್ಲಲ್ಲಿ ಓದಿದ್ದು, ಹಾಸ್ಟ್ಲಲ್ಲೇ ಬೆಳೆದಿದ್ದು ಅಂತ ಅನ್ನೋದನ್ನ ಅಲ್ಲೂ ಕೂಡ ಅದೇ ರೀತಿ ನಂಬಿಸ್ಬಿಟ್ಟು ಅವ್ರನ್ನೆಲ್ಲರನ್ನೂ ಮೋಸ ಮಾಡಿದ್ದಾಳೆ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಅಲ್ಲ ಅಜಿತ್, ಇದನ್ನೆಲ್ಲ ಮಾಡಿದ್ದಾರೆ ಅಂತ ಅಂದರೆ ನಿಜವಾಗ್ಲೂ ಆ ಹೆಂಗಸು ದೊಡ್ಡ ಕುಳ ಇರೋ ಅಂತಳೆ ಆಗಿರಬೇಕು. ಈ ಕ್ರಿಮಿನಲ್ ಆಗಿರೋ ಅಂಥ ಅಶ್ವಿನಿನ ಹೊರ್ಗಡೆ ತಂದಿದ್ದಾರೆ, ಅದು ಬೇಲ್ ಮುಖಾಂತರ ತಂದಿದ್ದಾಳೆ ಅಂತ ಅಂದರೆ ಅದಕ್ಕೆಲ್ಲವ ಸುಮ್ಮನೆ ದುಡ್ಡು ಖರ್ಚಾಗಲ್ಲ, ತುಂಬ ಲಕ್ಷಗಟ್ಟಲೆ ದುಡ್ಡು ಖರ್ಚಾಗುತ್ತೆ. ಹಂಗಿದ್ಮೇಲೆ ಯಾರಿರ್ಬೋದು ಆ ಹೆಂಗಸು? ಈ ಅಶ್ವಿನಿನ ಬಿಡಿಸ್ಕೊಂಡೋಗಿರೋ ಅಂತ ಆ ಹೆಂಗಸು ದೊಡ್ಡ ಗ್ಯಾಂಗ್ ಇರೋಳೆ ಅಂತವಳೆ ಆಗಿರಬೇಕು, ಕ್ರಿಮಿನಲ್ ಹೆಂಗ್ಸೇ ಆಗಿರಬೇಕು, ಅವಳ ಹತ್ರ ತುಂಬಾ ದುಡ್ಡಿರಬೇಕು, ಅದಕ್ಕೋಸ್ಕರನೇ ಈ ಕ್ರಿಮಿನಲ್ ಅಶ್ವಿನಿನ ಬಿಡಿಸ್ಕೊಂಡೋಗಿರೋದು. ಸುಮ್ಮನೆ ಸಾಮಾನ್ಯವಾದ ಮಾತಲ್ಲ ಇವಳು. ಅದು ಅಲ್ದಲೆ ಅರೆಸ್ಟ್ ಆಗಿರೋದು ಕ್ರಿಮಿನಲ್ ಕೆಲಸ ಮಾಡಿಬಿಟ್ಟು ಅರೆಸ್ಟ್ ಆಗಿರೋದು. ಇವಳನ್ನ ಬಿಡಿಸಿದಾಳೆ ಅಂತ ಅಂದರೆ ಅವಳು ತುಂಬ ದೊಡ್ಡ ಕುಳ ಇರೋ ಅಂತವಳೆ ಆಗಿರಬೇಕು ಅಂತ ಅಂದ್ಬಿಟ್ಟು ಶ್ರವಣ್ ಹೇಳ್ತಾ ಇದ್ದಾಗ, ಹೌದು ಮಾವ, ನನಗೂ ಹಾಗೆ ಅನ್ನಿಸ್ತಾ ಇದೆ, ಈ ಅಶ್ವಿನಿ ಕ್ರಿಮಿನಲ್ ಕೇಸಿಂದವ ಅರೆಸ್ಟ್ ಆಗಿ ಹೋಗಿದ್ದಂಥವಳು, ಇವಳನ್ನ ಬಿಡಿಸಿದ್ದಾರೆ ಅಂತ ಅಂದರೆ ಆ ಹೆಂಗ್ಸ್ ಹಿಂದೆ ತುಂಬ ದೊಡ್ಡ ಗ್ಯಾಂಗೇ ಇದೆ ಅಂತ ಅಂದ್ಬಿಟ್ಟು ನನಗೆ ಅನ್ನಿಸ್ತಾ ಇದೆ. ಆ ಹೆಂಗ್ಸು ಯಾರು ಏನು ಅಂತ ಅನ್ನೋದು ನನಗೂ ಗೊತ್ತಿಲ್ಲ ಮಾವ, ನಿಜವಾಗ್ಲೂ ಅವಳು ಗೊತ್ತಾಯ್ತು ಅಂತ ಅಂದರೆ ಅವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಅಂದ್ಬಿಟ್ಟು ಈ ಕಡೆ ಅಜಿತ ಅಂದ್ಕೊತಾ ಇರ್ತಾನೆ. ಹಾಗೆ ಈ ಕಡೆ ಸರಿ ಸರಿ, ಏನೇ ಆಗಲಿ ನಾವು ಹುಷಾರಾಗಿರ್ಬೇಕು, ಅಶ್ವಿನಿ ಬೇಲಿಂದ ಬಿಡುಗಡೆ ಆಗಿದ್ದಾಳೆ, ಅದು ಅಲ್ಲದೆ ತುಂಬ ದೊಡ್ಡ ಗ್ಯಾಂಗ್ ಇರೋ ಥರನೇ ಕಾಣಿಸ್ತಾ ಇದೆ, ನಾವು ಒಂದು ಸ್ವಲ್ಪ ಹುಷಾರಾಗಿ ಇರಬೇಕು ಅಂತ ಅಂದ್ಬಿಟ್ಟು ಶ್ರವಣ್ ಹಾಗೆ ಅಜಿತ ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಈ ಅಶ್ವಿನಿನ ದೇವಯಾನಿ ಬಿಡಿಸ್ಕೊಂಬಂದಿರ್ತಾಳೆ. ದೇವಯಾನಿ ಯಾವುದೋ ಒಂದು ಹೆಂಗ್ಸನ್ನ ಕಳಿಸ್ಬಿಟ್ಟು ಅವ್ರ ಜೊತೆ ಕೋರ್ಟಿಗೆ ಹೋಗೋ ಥರ ಕಳಿಸ್ಬಿಟ್ಟು ದೇವಯಾನಿ ಅಶ್ವಿನಿನ ಪೊಲೀಸ್ ಸ್ಟೇಷನಿಂದ ಬಿಡಿಸ್ಕೊಂಬಂದಿರ್ತಾಳೆ. ಅದೇ ಟೈಮಿಗೆ ಇಲ್ಲಿ ಅಶ್ವಿನಿನ ಒಂದು ಹೆಂಗ್ಸು ಕರ್ಕೊಂಬರ್ತಾಳೆ. ಕರ್ಕೊಂಬಂದಿದ ತಕ್ಷಣ ಈ ಕಡೆ ಲಾಯರ್ ಕೂಡ ಅವ್ರ ಜೊತೆ ಬಂದಿರ್ತಾರೆ. Thank you very much, thank you, thank you very much, ನೀವು ನನ್ನ ಸಹಾಯಕ್ಕೆ ಬಂದು ನನಗೆ ಅಶ್ವಿನಿನ ಬಿಡಿಸ್ಕೊಟ್ರಲ್ಲ, thank you very much ಅಂತ ಅಂದ್ಬಿಟ್ಟು ದೇವಯಾನಿ ಹೇಳ್ತಾ ಇದ್ದಾಗ, ಇದೆಲ್ಲ ಏನು ಬಿಡಿ ಮೇಡಮ್ ಅವರೇ, ನೀವು ನನಗೆ ಕೈ ತುಂಬ ಹಣ ಕೊಡ್ತೀರಾ ಅಂತ ಅಂದರೆ ನನಗೆ ಏನು ಬೇಕಾದರೂ ಮಾಡೋದಕ್ಕೂ ಸಿದ್ಧವಾಗಿದ್ದೀನಿ ಅಂತ ಅಂದ್ಬಿಟ್ಟು ಲಾಯರ್ ಹೇಳ್ತಾ ಇರ್ತಾನೆ. ನಿಮ್ಮ ದುಡ್ಡು ಏನಿತ್ತೋ ಅದನ್ನು ನಾನು ಬ್ಯಾಂಕಿಗೆ ಡ್ರಾ ಮಾಡಿದ್ದೀನಿ, ನೀವು ತೊಗೋಬೋದು ಹೋಗಿ, ನಿಮ್ಮ ಬ್ಯಾಂಕಲ್ಲಿ ಆಲ್ರೆಡಿ ಡ್ರಾ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ದೇವಯಾನಿ ಹೇಳ್ತಾ ಇರ್ತಾಳೆ. ಸರಿ ಮೇಡಮ್, ನಾವಿನ್ನ ಬರ್ತೀವಿ ಅಂತ ಅಂದ್ಬಿಟ್ಟು ಕೋರ್ಟು ಲಾಯರು ಹಾಗೆ ಅವಳ ಜೊತೆ ಬಂದಿದ್ದಂಥ ಹೆಂಗಸು ಇಬ್ಬರಿಗೂ ದುಡ್ಡನ್ನ ಬ್ಯಾಂಕಿಗೆ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವ್ರನ್ನ ಕಳಿಸ್ತಾಳೆ. ಕಳಿಸಿದ ತಕ್ಷಣ ಈ ಕಡೆ ಅಶ್ವಿನಿ ದೇವಯಾನಿ ಹತ್ರ ಮಾತಾಡ್ತಾ ಇರ್ತಾಳೆ. ಮೇಡಮ್, ನಾನು ಎಲ್ಲಿ ಕೊನೆವರೆಗೂ ಸಾಯೋವರೆಗೂ ಜೈಲಲ್ಲೇ ಕೊಳೆ ಹಾಗೆ ಮಾಡ್ತಾನೆ ಅಜಿತು ಅಂತ ಅಂದ್ಕೊಂಡ್ಬಿಟ್ಟಿದ್ದ, ಹೇಗೋ ನನ್ನನ್ನು ಕಾಪಾಡ್ಬಿಟ್ಟೆ ದೇವಯಾನಿ ಮೇಡಮ್ ಅಂತ ಅಂದ್ಬಿಟ್ಟು ಅಶ್ವಿನಿ ದೇವಯಾನಿ ಹತ್ರ ಮಾತಾಡ್ತಾ ಇದ್ದಾಗ, ನೋಡು ಅಶ್ವಿನಿ, ನಾನು ಫ್ರಾಡ್ ಕೆಲಸನೇ ಮಾಡ್ತಾ ಇರ್ಬೋದು, ಆದರೆ ನಂಬಿಕೆಯಲ್ಲಿ ಯಾವತ್ತೂ ಮೋಸ ಇಲ್ಲ. ನಿನ್ನನ್ನು ನಾನು ಬಿಡುಗಡೆ ಮಾಡಿಸ್ತೀನಿ ಅಂತ ನಿನಗೆ ಯಾವತ್ತೋ ಮಾತು ಕೊಟ್ಟಿದ್ದೆ, ಅದೇ ರೀತಿ ನಾನು ನಿನ್ನನ್ನು ಬಿಡುಗಡೆ ಮಾಡಿಸಿದ್ದೀನಿ. ಇದರಲ್ಲಿ ನಂದು ಒಂದು ಸ್ವಲ್ಪ ಸ್ವಾರ್ಥ ಇದ್ದೇ ಇರುತ್ತೆ, ನಿನ್ನ ಕಡೆಯಿಂದ ನನಗೊಂದು ಸ್ವಲ್ಪ ಕೆಲಸ ಆಗಬೇಕಾಗಿದೆ, ಅದಕ್ಕೋಸ್ಕರನೇ ಈಗ ನಿನ್ನನ್ನು ಬೇಲ್ ಕೊಟ್ಟು ಕರ್ಕೊಬಂದಿರೋದು ಅಂತ ಅಂದ್ಬಿಟ್ಟು ದೇವಯಾನಿ ಒಂದು ಕಡೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾಳೆ. ಒಂದು ಬಂಗ್ಲೆಲಿ ಅವರಿಬ್ರು ಕುತ್ಕೊಂಡು ಮಾತಾಡ್ತಾ ಇದ್ದಾಗ, ಅಶ್ವಿನಿ, ನಾನು ಹೇಳೋ ಅಂಥ ಕೆಲಸನ ನೀನು ಮಾಡಲೇಬೇಕಾಗಿದೆ, ಆದರೆ ನೀನು ಸದ್ಯಕ್ಕಂತೂ ನಮ್ಮ ಮನೆಯವ್ರ ಕಣ್ಣಿಗೆ ಯಾರ ಕಣ್ಣಿಗೂ ಬೀಳಬಾರ್ದು, ಸ್ವಲ್ಪ ದಿನ ನೀನು ಕಣ್ಣು ಮರಚ್ಕೊಂಡು ಇರಲೇಬೇಕಾಗುತ್ತೆ. ನೋಡು, ನಾನೀಗ ನಿನಗೆ ಒಂದು ಸ್ವಲ್ಪ ದುಡ್ಡು ಕೊಡ್ತೀನಿ, ಅದನ್ನು ತೊಗೊಂಡೋಗ್ಬಿಟ್ಟು ನೀನು ಎಲ್ಲಾದರೂ ಕಣ್ಮರೆಯಾಗಿ ಒಂದು ಕಡೆ ಸ್ಟೇ ಆಗು. ಸ್ಟೇ ಆಗಿದ್ದಾದಮೇಲೆ ನೀನು ಎಲ್ಲಿರ್ತೀಯೋ ಅದನ್ನು ನನಗೆ ಕನ್ಫರ್ಮ್ ಮಾಡು. ಆಗ ನಾನು ನೀನಿರೋ ಅಂಥ ಜಾಗಕ್ಕೆ ಬಂದು ನಿನಗೆ ಏನು ಕೆಲಸ ಮಾಡಬೇಕು ಅಂತ ಹೇಳಬೇಕು ಅಂದ್ಕೊಂಡಿದ್ದೀನೋ ಆ ಕೆಲಸನ ಬಂದು ನಾನು ಅಲ್ಲೇ ಹೇಳ್ತೀನಿ. ಮೊದಲು ನೀನು ಸ್ಟೇ ಆಗೋದನ್ನು ಕಲಿ, ಅಡ್ರೆಸ್ಸನ್ನೆಲ್ಲವ ತಿಳ್ಕೊಂಬಿಟ್ಟು ನನಗೆ ಫೋನ್ ಮಾಡಿ ಹೇಳು, ಇಂಥ ಜಾಗದಲ್ಲಿ ಇದ್ದೀನಿ ಅಂತ ಅಂದ್ಬಿಟ್ಟು. ನಾನು ಅಲ್ಲಿಗೆ ಬಂದ್ಬಿಟ್ಟು ನಿನ್ನನ್ನು ಮೀಟ್ ಮಾಡ್ತೀನಿ, ಓಕೆನಾ, ಬಾಯ್, ನನಗಿನ್ನ ಟೈಮ್ ಆಗ್ತಾಯಿದೆ, ನಾನು ಮನೆಗೆ ಹೋಗಬೇಕು, ಹೋಗ್ಬರ್ತೀನಿ ಅಂತ ಅಂದ್ಬಿಟ್ಟು ದೇವಯಾನಿ ಹೇಳ್ತಾಳೆ. ಹಾಗೆ ಸ್ವಲ್ಪ ದುಡ್ಡು ಕೊಟ್ಟು ಅಶ್ವಿನಿ ಕೈಗೆ ಒಂದು ಎರಡು ಕಂತೆ ದುಡ್ಡನ್ನು ಕೊಟ್ಟು ಅಲ್ಲಿಂದ ಹೋಗ್ತಾಳೆ. ಹಾಗೆ ಇನ್ನೊಂದು ಕಡೆ ಈ ದೇವಯಾನಿ ಮನೆಗೆ ಬರ್ತಾಳೆ. ಬಂದಿದ ತಕ್ಷಣ ಈ ಕಡೆ ಇನ್ನೊಂದು ಕಡೆ ಶ್ರವಣ್ಗೆ ಮಾರನೇ ದಿನವ ಒಂದು ಫೋನ್ ಬರುತ್ತೆ. AI ಫೋಟೋಗಳನ್ನ ಕೊಟ್ಟಿರ್ತಾನಲ್ಲ, ಆ ಕಡೆಯಿಂದ ಒಂದು ಫೋನ್ ಬರುತ್ತೆ. ಸರ್, ನಿಮ್ಮದು AI photo ಕೊಟ್ಟಿದ್ರಲ್ಲ, ಅದೆಲ್ಲ ಜನ್ರೇಟ್ ಮಾಡಿದ್ದೀವಿ, ಬಂದು ನೀವು ತಗೊಂಡು ಹೋಗ್ಬೋದು ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾ ಇರ್ತಾರೆ. ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ಶ್ರವಣ್ ಕೂಡ ತುಂಬಾನೇ ಖುಷಿಯಿಂದವ, ಅಕ್ಕ ಅಕ್ಕ ನಾನು ಅದೇ AI photo ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಅವರಿಗೆ ಕೊಟ್ಟಿದ್ನಲ್ಲ, ಅವರು AI photo ಆಗಿದೆ ಅಂತೆ ಅಕ್ಕ, ನಾನು ಹೋಗಿ ಅದನ್ನು ತೊಗೊಂಬರ್ತೀನಿ, ಅದು ಹೇಗಿದ್ದಾಳೋ ಏನೋ ನನ್ನ ಮಗಳು, ಅದು ದೊಡ್ಡೋಳಾದಾಗ ಅದು ಎಷ್ಟು ಚೆನ್ನಾಗಿರ್ತಾಳೋ ಏನೋ, ಆ ಫೋಟೋ ನೋಡಿ ನಾನು ಅದೆಷ್ಟು ಎಕ್ಸೈಟ್ ಆಗ್ತೀನೋ ಏನೋ ಗೊತ್ತಿಲ್ಲ ಅಕ್ಕ, ನಾನು ಹೋಗಿ ಮೊದಲು ನನ್ನ ಮಗಳು ಫೋಟೋಗಳನ್ನ ತೊಗೊಂಬರ್ತೀನಿ ಅಂತ ಅಂದ್ಬಿಟ್ಟು ಈ ಕಡೆ ಶ್ರವಣ್ ಹೇಳ್ತಾ ಇರ್ತಾನೆ. ಅದೇ ಟೈಮಿಗೆ ಈ ದೇವಯಾನಿ ಅವಳು ಶ್ರವಣ್ ಮಾತಾಡ್ತಾ ಇರೋದನ್ನ ಕದ್ದು ಕೇಳಿಸ್ಕೊಂಡ್ಬಿಡ್ತಾಳೆ. ಹಾಗೆ ಇಲ್ಲಿ ಇನ್ನೊಂದು ಕಡೆ AI photo ಮಾಡಿರೋ ಅಂಥವ್ರು ಆ AI photo Manaswini photo ಏನಿರುತ್ತೋ ಅದು ಭೂಮಿ ಮುಖದ ಥರನೇ ಆ ಫೋಟೋ ಬಂದಿರುತ್ತೆ. ಭೂಮಿ ಥರನೇ ಆ ಫೋಟೋ ಬಂದಿರೋದನ್ನ ನೋಡಿ ಈ ಕಡೆ ಮಾಮೂಲಿ ಅವರಿಗೆ ಗೊತ್ತಿರಲ್ಲ, ಭೂಮಿ ಫೋಟೋ ಥರನೇ ಬಂದಿರುತ್ತೆ. ಮತ್ತು ಈ ಕಡೆ ಶಾರದಾ ಫೋಟೋನು ಕೂಡವ ಹಾಗೆ ಮನಸ್ವಿನಿ ಫೋಟೋ ಕೂಡವ ದೊಡ್ಡದಾಗಿ ದೊಡ್ಡವರಾದಾಗ, ಅಂದರೆ ಮನಸ್ವಿನಿ ದೊಡ್ಡವರಾದಾಗ ಯಾವ ರೀತಿ ಬಂದಿರ್ತಾಳೋ ಅದೇ ರೀತಿ ಬಂದಿರುತ್ತೆ, ಭೂಮಿ ಥರನೇ ಅವಳ ಮುಖ ಬಂದಿರುತ್ತೆ. ಇನ್ನೇನು ಶ್ರವಣು ಆ ಫೋಟೋನ ಇಸ್ಕೊಂಡು ಹೋಗ್ಬೇಕು ಅನ್ನೋ ಟೈಮಿಗೆ ಇಲ್ಲಿ ಬರ್ತಾ ಇರ್ತಾರೆ.
ಮನಸ್ವಿನಿ ಹಾಗೆ ಶಾರದಾ ಫೋಟೋನ AI ಮಾಡೋದಕ್ಕೆ ಅಂತ ಕೊಟ್ಟಿದ್ದಂಥ ಶ್ರವಣ್ ಅದನ್ನು ಇಸ್ಕೊಳೋದಕ್ಕೆ ಅಂತ ಅಂದ್ಬಿಟ್ಟು ತುಂಬಾ ಖುಷಿಯಿಂದವ ಕಾರಲ್ಲಿ ಬರ್ತಾ ಇರ್ತಾನೆ. ಇನ್ನೇನು ಫೋಟೋಗ್ರಾಫು ಆಫೀಸ್ ಹತ್ರ ಬರ್ತಾನೆ. ಆಫೀಸ್ ಹತ್ರ ಬಂದ್ಬಿಟ್ಟು ಆ ಫೋಟೋ ಇಸ್ಕೊಳೋದಕ್ಕೆ ಅಂತ ಅಂದ್ಬಿಟ್ಟು ತುಂಬಾ ಖುಷಿಯಿಂದ ಓಡೋಡಿ ಹೋಗ್ತಾ ಇರ್ತಾನೆ. ಆ ಫೋಟೋನ ನೋಡಿ ಈ ಕಡೆ ಸರ್ ಬಂದ್ರ ಬನ್ನಿ, ನಿಮ್ಮ ಫೋಟೋಗಳೆಲ್ಲ ರೆಡಿ ಆಗಿದ್ದಾವೆ ತಗೊಳ್ಳಿ ಅಂತ ಅಂದ್ಬಿಟ್ಟು ಹೇಳ್ದಾಗ ಸರಿ ಅಂತ ಅಂದ್ಬಿಟ್ಟು ಈ ಕಡೆ ಆ ಫೋಟೋಗ್ರಾಫರು ಆ ಭೂಮಿ ಹಾಗೆ ಶಾರದಾ ಫೋಟೋ AI photo ಮಾಡಿರೋ ಅಂಥದ್ದನ್ನ ಆ ಶ್ರವಣ್ಗೆ ಕೊಡ್ತಾರೆ. ಕೊಟ್ಟಿದ ತಕ್ಷಣ ಈ ಕಡೆ ಶ್ರವಣ್ ಆ ಫೋಟೋಗಳನ್ನ ನೋಡಿ ತುಂಬಾ ಶಾಕ್ ಆಗ್ತಾನೆ. ತುಂಬಾ ಶಾಕ್ ಆಗಿದ ತಕ್ಷಣ ಈ ಕಡೆ ಏನಾಗುತ್ತದೆ ಅಂತ ನೋಡೋಣ. ಈಗಾಗಲೇ ಶ್ರವಣ್ ಕೊಟ್ಟಿರೋ ಅಂಥ AI photo ಈಗಾಗಲೇ ಶ್ರವಣ್ ಕೈಗೆ ಸೇರಿದೆ. ಅದು ಭೂಮಿ ಮುಖದ ಥರನೇ ಬಂದಿರುತ್ತೆ. ಆದರೆ ಇಲ್ಲಿ ಶ್ರವಣ್ಗೆ ಕೊಟ್ಟಿರೋ ಅಂಥ ಫೋಟೋ ಅದೇ ಆಗಿರುತ್ತಾ ಅಥವಾ ಇಲ್ಲಿ ದೇವಯಾನಿ ಏನಾದರೂ ಇದರಲ್ಲಿ ಕುತಂತ್ರದ ಕೈಗಳನ್ನು ಜೋಡಿಸಿರ್ತಾಳ ಅಂತ ಅನ್ನೋದನ್ನ ನೋಡೋಣ. ಈ ವಿಡಿಯೋ ಇಷ್ಟ ಇದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. Thank you for watching.